50-60 ಕ್ಯಾನ್ ಆಗ್ಯದ್ರಿ, ಲಾಸ್ ಆಗ್ಯದ್ರಿ.
ಹ್ಮ್.
ಅಂದ್ರು ಈಗ ಅದು ಪೂರಾ ಕೊಳತ್ ಹೋಗ್ಯದ್ರಿ, ಹರಿಯದ್ ಬಿಟ್ಟು ಬಿಟ್ಟಿವ್ರಿ. ಇಲ್ಲೇ ಗೊಬ್ಬರ ಅದ ಹೊಲಕ್ಕೆ ಉಪಯೋಗ ಆತದ ಅಂತ ಹೇಳ್ಕಿರಿ ಅಟೇ ಬಿಟ್ಟಿವ್ರಿ.
ಹೌದು.
ಈಗ ಇದು ಒಂದ್ ಎರಡು ಬೋರ್ ಅವ್ರಿ ಸರ್,
ಇದ್ರ ಉಣಿದ. ಹಾಂ ರೀ.
ಬೋರ್ ರೀ.
ಹಾಂ ರೀ.
ಆ ಬೋರಿನ ನೀರ ಇದು ಕೃಷಿ ಹೊಂಡಕ್ಕ ಸ್ಟಾಕ್ ಮಾಡ್ತೀವ್ರಿ, ಸ್ಟಾಕ್ ಮಾಡ್ತೀವಿ ಸರ್.
ಓ, ಬೋರ್ಲಿಂದ ಇಲ್ಲಿ ಸ್ಟಾಕ್ ಮಾಡ್ತೀರೇನ್ರಿ? ಹ್ಮ್ ಹ್ಮ್ ಹ್ಮ್. ಹೆಸರು ಎಷ್ಟು ಹಾಕಿದ್ರಿ?
ಅಂದ್ರೆ ಇದು ಇಲ್ಲಿ 1 ಎಕರೆ ಹಾಕಿವ್ರಿ ಸರ್, ಒಂದ್ 4 ಚೀಲ ಆತಿತ್ರಿ ಇದು.
ಹ್ಮ್ ಹ್ಮ್. ಹ್ಮ್.
ಅದು ಎಲ್ಲ ಮಳಿ ಹತ್ತಿ ಒಂದಿಟ್ಟು ಬಿಡಿಸಿಲ್ಲ, ಒಂದಿಟ್ಟು ಬಿಡಿಸಿವ್ರಿ, ಒಂದ್ 2 ಚೀಲ ಆಗ್ಯದ್ರಿ. ಆಳಿಗೆ ಅದಕ್ಕ ಬರೋಬ್ಬರಿ ಆಗ್ಯದ್ರಿ.
ಬರಬರ ಆಗ್ಯದ. ಒಂದ್ ವರ್ಷ ಹಂಗ, ಒಂದ್ ವರ್ಷ ಹಿಂಗ.
ಹ್ಞೂ
ಹೆಸರನ್ನ ಹಾಕ್ತೀರಿ. ರೈತ ಬಾಂಧವರಿಗೆ ನಮಸ್ಕಾರ. ನಾನ್ ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ ನಾವು ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಜವಳಗಿ ಗ್ರಾಮದಲ್ಲಿದ್ದೀವಿ. ಇಲ್ಲಿ ವಿಶೇಷವಾಗಿ ಹೊಲದಲ್ಲಿ ಮನೆ ಮಾಡಿಕೊಂಡು ಒಂದು ಅದ್ಭುತವಾದಂತಹ ಕೃಷಿನ ಮಾಡ್ತಾ ಇದ್ದಾರೆ. ಸಮಗ್ರ ಕೃಷಿ ಅಂತಾನೆ ಹೇಳ್ಬೋದು. ಎಲ್ಲಾ ತರದ ಬೆಳೆಗಳನ್ನು ಬೆಳೆದು ಒಂದು ಉತ್ತಮ ಜೀವನನ ನಡೆಸ್ತಾ ಇದ್ದಾರೆ ಅಂತ ವಿಶೇಷವಾದಂತಹ ರೈತರನ್ನ ಪರಿಚಯ ಮಾಡ್ತಾ ಇದ್ದೀನಿ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದಲಿಗೆ ನಿಮ್ಮ ಹೆಸರು ಮತ್ತು ಪರಿಚಯ ನಮ್ಮ ರೈತರಿಗೆ ಹೇಳಿ ಸರ್.
ನನ್ನ ಹೆಸರು ಬಾಪುರಾಯ ತಂದೆ ಯಮನಯ್ಯ ಗುತ್ತೇದಾರ್, ಜವಳಗಿರಿ ಸರ್,
ಹ್ಮ್.
ಯಡ್ರಾಮಿ ತಾಲೂಕು.
ಯಡ್ರಾಮಿ ತಾಲೂಕು.
ಯಡ್ರಾಮಿ ತಾಲೂಕು.
ಹ್ಮ್ ಹ್ಮ್. ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಅದ್ರಿ ನಿಮ್ದು?
ನಮ್ದೊಂದು 15 ಎಕರೆ ಅದ ಸರ್ ನಮ್ಮದು.
15 ಎಕರೆ ರೀ.
ಹ್ಞೂ ಸರ್.
15 ಎಕರೆದಾಗ ಏನೇನು ಬೆಳೆಗಳನ್ನು ಬೆಳಿತೀರಿ ನೀವು?
ಎಷ್ಟು ನಿಂಬೆ ಗಿಡ ರೀ ಸರ, ಪಪ್ಪಾಯಿ ರೀ, ದಾಳಂಬ್ರಿ ರೀ, ಮತ್ತು ಟಮಾಟೆ, ಮೆಣಸಿ ಗಿಡ ರೀ, ಹತ್ತಿ, ತೊಗರಿ ರೀ,
ಹ್ಮ್. ಹ್ಮ್. ಎಲ್ಲಾ ತರದ ಬೆಳೆಗಳನ್ನ.
ಎಲ್ಲ ಥರದ ಬೆಳೆ ಬ್ಯಾಸಿಗೆಲ್ಲ ಕಾಯಿಪಲ್ಯ ಮಾಡ್ತೀವಿ ಸರ್.
ಹ್ಮ್ ಹ್ಮ್.
ಹಾಂ, ತರಕಾರಿ ಮಾಡ್ತೀವಿ ಸರ್.
ತರಕಾರಿನೂ ಮಾಡ್ತೀರಿ? ಹ್ಮ್ ಹ್ಮ್. ನೀರಿನ ಅನುಕೂಲ ಯಾವ ತರ ಅದ್ರಿ?
ನೀರಿಂದು ಡ್ರಿಪ್ಪಿನ ಮೇಲೆ ಸರ್.
ಬೋರ್ವೆಲ್ ಅದೇನ್ರಿ?
ಹಾಂ, ಬೋರ್ವೆಲ್ ಸರ್.
ಹ್ಮ್ ಹ್ಮ್. ಡ್ರಿಪ್ಪನ್ನ ಅಳವಡಿಸ್ಕೊಂಡ್ರಿ.
ಹಾಂ, ಡ್ರಿಪ್.
ಹ್ಮ್ ಹ್ಮ್. ಯಾವ್ದ್ಯಾವ್ದು ಯಾವ ತರ ಪ್ಲಾನ್ ಮಾಡ್ಕೊಂತೀರಿ? ಯಾವ್ದ್ಯಾವ್ದು ಎಷ್ಟೆಷ್ಟು ಎಕರೆ ಬೆಳಿತೀರಿ? ಅದಾದ್ಮೇಲೆ ಏನ್ ಹಾಕಂತೀರಿ? ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಮಳೆಗಾಲದಾಗ ಈಗ ಹತ್ತಿ ತೊಗರಿ ಅದು ಮಾಡ್ಕೊಂಡು ಬ್ಯಾಸಿಗೆ ಖಾಲಿ ಐತಪ್ಪ ಅಂದ್ರೆ ಆ ಹೊಲಕ್ಕೆ ಕೊತ್ತಂಬರಿ ಅದು ಇಂಥವೆಲ್ಲ, ಬೆಂಡಿ
ಹ್ಮ್ ಹ್ಮ್.
ಈ ಮಳೆಗಾಲದಾಗ ಬೆಳಿತೀವಿ ರೀ.
ಕೊತ್ತಂಬರಿ ಇಂಥವೆಲ್ಲ ಈ ಆ ಹೊಲ ಖಾಲಿ ಆಗನ ಅದು ಮಾಡ್ಕೊಂಡು ಹೋಗ್ತೀವಿ ರೀ.
ಬೆಳೆಯೋದು ಏನದ್ರಿ,
ಅದು
ಹ್ಮ್.
ಖಾಲಿ ಕೂಡ್ಬಾರ್ದು ಅಂತೇಳಿ ನಾವು ಕಾಯಿಪಲ್ಲೆ, ಮೆಂತ್ಯ ಪಲ್ಯ, ಕೊತ್ತಂಬರಿ ಇಂಥವು ಮಾಡ್ಕೊತೀವಿ ರೀ.
ಹ್ಮ್ ಹ್ಮ್.
ಈಗ ಮಳೆಗಾಲದಾಗ ಹತ್ತಿ, ತೊಗರಿ, ನಿಂಬೆ ಗಿಡ ರೀ, ಪಪ್ಪಾಯಿ ರೀ, ದಾಳಂಬ್ರಿ ಇಂಥವೆಲ್ಲ ಮಾಡ್ಕೊಂಡೀವಿ ರೀ.
ಹ್ಮ್ ಹ್ಮ್.
ಈಗ ಕಾಕರ ಮನೆಗೆ ಸಂಜೆ ನಡಿಬೇಕಲ್ಲ ರೀ, ಇದಕ್ಕೆ ಮಾಡ್ಕೊಂಡೀವಿ ರೀ.
ಇಲ್ಲಿಗೆ ಬಂದ್ ತಗೊಂಡ್ ಹೋಗ್ತಾರೆ, ನೀವೇ ಹೋಗಿ ಸಂತ್ಯಾಗ ಮಾರ್ತೀರಿ?
ನಾವೇ ಒಯ್ದು ಹಾಕಿ ಬರ್ತೀವಿ.
ನಾವು ಒಯ್ದು ಹಾಕಿ ಬರೋದ್ರಿ.
ಹಾಕಿ ಬರ್ತೀರಿ. ಹ್ಮ್ ಹ್ಮ್.
ನಾವೇ ಒಯ್ದಕ್ಕೆ ಹಾಕಿ ಬರ್ತೀವಿ ರೀ. ಅವ್ರು ಬರಲ್ಲ ರೀ ಅಲ್ತನ, ಅವ್ರು ಸುಮ್ಮ ಫೋನ್ ಮಾಡ್ತಾರೆ ಕುಂತಲ್ಲಿ, ನಾವು ಒಯ್ದು ಕೊಟ್ಟು ಬರ್ತೀವಿ ರೀ.
ನೀವೇನೇನು ಕೆಲಸ ಮಾಡ್ತೀರಮ್ಮ ಹೊಲ್ದಾಗ?
ನಾವು ಸದಿ ತೆಗ್ಯೋದು ರೀ, ಪಲ್ಯ ಇತ್ತಂದ್ರೆ ಪಲ್ಯ ದಿನ್ಸಿ ಬುಡ ಕಟ್ಟೋದು ರೀ, ಕಟ್ಟಿ ಕೊಡೋದು ರೀ, ಮಾರ್ಕೊಂಬರ್ತಾರೆ ರೀ ಅವರು.
ಹ್ಮ್. ಹ್ಮ್ ಹ್ಮ್ ಹ್ಮ್. ದನಗಳು ಎಷ್ಟ್ ಅವ್ರಿ? ಅದ್ರದ್ದು ಗೊಬ್ಬರ ಎಲ್ಲ ಯಾವ ತರ ಬಳಸ್ತೀರಿ?
ಎರಡು ಎತ್ತವ್ರಿ, ಒಂದು 4-5 ದನ ಅವ್ರಿ.
ಹ್ಮ್.
ಅದ್ರದ್ದು ಹೆಂಡಿ ಅದು ಒಯ್ದು ತಿಪ್ಪಿಗೆ ಹಾಕ್ತೀವಿ ರೀ. ಅದೆಲ್ಲ ಅದು ಗೊಬ್ಬರ ಕೊಳತ ಮೊಳಕೆ ಇದ್ರೊಳಗೆ ಹೊಲಕ್ಕೆ ಒಯ್ದು ಹಾಕ್ತೀವಿ ರೀ. ಅದು ಅದ್ರಲ್ಲಿಂತ ನಾವು ಇದು ರಾಸಾಯನಿಕ ಗೊಬ್ಬರ ಹಾಕೋದು ಕಮ್ಮಿ ಮಾಡೀವಿ ರೀ. ಇದ್ರಲಿಂತ ನಮ್ಗೆ ಉಪಯೋಗ, ತಿಪ್ಪಿ ಗೊಬ್ಬರಲಿಂತ ನಮ್ಗೆ ಅನುಕೂಲ ಆಗ್ಯದ ರೀ ನಮ್ಗೆ.
ತಿಪ್ಪೆ ಗೊಬ್ಬರದಿಂದ ಅನುಕೂಲ ಆಗ್ಯದ್ರಿ. ಹ್ಮ್ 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 ಹ್ಮ್.
ಹಾಂ ರೀ.
ಸರಿ, ಈಗ ಏನೇನ್ ಬೆಳೆಗಳಿದಾವ, ಈಗ ಯಾವ ತರ ಬೆಳೆದ್ರ ಅದ್ರ ಬಗ್ಗೆನೂ ತೋರಿಸ್ತಾ ಹೋಗ್ರಿ.
ಈಗ ಮೊದಲು ಪಪ್ಪಾಯಿ ಮಾಡಿದ್ದೇವೆ ರೀ.
ಹಾ.
ಪಪ್ಪಾಯಿ ತೆಗೆದು ದಾಳಂಬ್ರಿ ಮಾಡೀವಿ ರೀ. ನಿಂಬೆ ಗಿಡ ಅವ್ರಿ, ನಿಂಬೆ ಗಿಡನೂ ಅನುಕೂಲ ಆಗ್ಯದ ರೀ ನಮ್ಗೆ. ಮತ್ತು ಇವೆಲ್ಲ ಹತ್ತಿ ತೊಗರಿ ಎಲ್ಲನೂ ಮಾಡೀವಿ ರೀ.
ತೋರ್ಸ್ ಬರ್ರಿ ಸರ್ ಹಂಗೆ.
ಹಾಂ, ಆಯ್ತು ನಡ್ರಿ ಸರ್. ಇದು 1 ಎಕರೆ ಅದ ರೀ. ಇದು 1 ಎಕರೆದಾಗ ಒಂದಿಷ್ಟು ಮೆಣಸು ಗಿಡ ಮಾಡೀವಿ ರೀ, ಒಂದಿಷ್ಟು ಟಮಾಟೆ ಮಾಡೀವಿ ರೀ.
ಹ್ಮ್. ಹ್ಮ್ ರೀ.
ಇದ್ರಾಗ ಏನದ ಈ ವರ್ಷ ಸ್ವಲ್ಪ ಮಳಿ ಹತ್ತಿ ಲಾಸ್ ಆಗ್ಯದ ರೀ ಇದು.
ಟಮಾಟೆ ಎಷ್ಟು ತೆಗೆದ್ರಿ ಇದ್ರೊಳಗ?
ಇದ್ರಾಗ ಒಂದು 50-60 ಕ್ಯಾನ್ ಆಗ್ಯದ ರೀ, ಲಾಸ್ ಆಗ್ಯದ ರೀ.
ಹ್ಮ್.
ಅಂದ್ರು ಈಗ ಅದು ಪೂರಾ ಕೊಳತು ಹೋಗ್ಯದ್ರಿ, ಹರಿದ್ ಬಿಟ್ಟು ಬಿಟ್ಟಿವ್ರಿ. ಇಲ್ಲೇ ಗೊಬ್ಬರ ಅದ ಹೊಲಕ್ಕೆ ಉಪಯೋಗ ಆತದ ಅಂತ ಹೇಳ್ಕಿರಿ ಅಟೇ ಬಿಟ್ಟಿವ್ರಿ.
ಹೌದು.
ಈಗ ಇದು ತೆಗ್ದ ಕೆರೆ ಈಗ ಮತ್ತೆ ಇದು ತೆಗೆದ ಕೆರೆಗೆ ಏನದ ಈಗ ಉಳ್ಳಾಗಡ್ಡಿ ಹಚ್ಬೇಕಂತ ಮಾಡೀವ್ರಿ.
ಇದ್ರ ಉಳಿಲಿಂದ ಭೂಮಿ ಚಲೋ ಆಗ್ತದ್ರಿ. ಈ ಪ್ಲಾಟ್ನಾಗ ಉಳ್ಳಾಗಡ್ಡಿ ಮಾಡೋದು.
ಇದೇ ಪ್ಲಾಟ್ನಿಗೆ ಮತ್ತೆ ಉಳ್ಳಾಗಡ್ಡಿ ಮಾಡ್ಕೋತ ಮಾಡೀವ್ರಿ ಸರ್.
ಹಾ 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 ಹಾ.
ಈಗ ಅಗಿ ಹೈಕೋಬೇಕ್ರಿ. ಈಗ ಹೈಕೊಂಡ್ ಏನದ ಈಗ ಇದು ಅದು ಮೆಣಸಿನ ಗಿಡದ ಹೊಲ, ಇದು ಕಲ್ತೆ ಇದು ಉಳ್ಳಾಗಡ್ಡಿ ಹಚ್ಕೋಬೇಕಂತ ಮಾಡೀವ್ರಿ.
ಹಾ ಹಾ. ಆ ಕಡೆ ಮೆಣಸಿನ್ಕಾಯಿ ಅದೇನ್ರಿ? ಹಾ, 1 ಎಕರೆ.
ಈಗ
ಹಾ ಹಾ. ಹತ್ತಿ ಎಷ್ಟು ಎಕರೆ ಆದ್ರಿ?
ಇದೊಂದು 4 ಎಕರೆ ಅದ್ರಿ.
4 ಎಕರೆ.
ಹಾಂ, ಇದು VS agri ಅದ್ರಿ.
ಯಾವ ಯಾವ ಬೀಜ ರೀ? VS ಎಕರೆ. ಹೆಂಗದ್ರಿ, ಚಲೋ ಅದ್ರಿ?
ಚಲೋ ಅದ್ರಿ.
ಮಳಿ ಜಾಸ್ತಿ ಆಗಿತ್ತಲ್ರಿ, ಅದರಿಂದ ಏನ್ ತೊಂದ್ರೆ ಆಗಿಲ್ಲ ಹತ್ತಿಗೆ?
ತೊಂದ್ರೆ ಎಲ್ಲಕ್ಕೇನ್ರಿ, ಮಳಿ ಜಾಸ್ತಿ ಆಗಿ ಕೊಂಡಿನೇ ಉದ್ರಿ ಅದ್ರಿ.
ಹ್ಮ್ ಹ್ಮ್. ಈಗ ಹತ್ತ್ಯಾಗ ಜಾಸ್ತಿ ಸಮಸ್ಯೆ ಬರೋದೇನ್ರಿ?
ಸಮಸ್ಯೆ ಎಲ್ಲಕ್ಕೇನ್ರಿ, ಈಗ ಅದು ಮಳಿ ಹೆಚ್ಚಾಯ್ತಂದ್ರ ಕೊಂಡಿ ಉದುರ್ತದ್ರಿ. ಮತ್ತೇನದ ಇದು ಸ್ವಲ್ಪ ಮೊದಲ ಮಳಿ ಕಮ್ಮಿ ಆಯ್ತಪ್ಪ ಅಂದ್ರ ಮುಟ್ರು ರೋಗ ಬರ್ತಾವ್ರಿ.
ಹ್ಮ್.
ಮಳೆ ಕಮ್ಮಿ ಆಯ್ತಂದ್ರ. ಈ ಮಳಿ ಹೆಚ್ಚಿಗೆ ಆಗಿ ಕೊಂಡಿ ಭಾಳ ಉದ್ರಿ ಅದ್ರಿ. ಈಗ ಮಳಿ ಹೆಚ್ಚಾದಾಗ ಏನ್ ನಿವಾರಣೆ ಮಾಡ್ಲಕ್ ಆಗಲ್ರಿ.
ಹ್ಮ್.
ಇನ್ನ ಮುಟ್ರ ಪಿಟ್ರ ಮೊದಲ ಬಂದಾಗ ಎಣ್ಣೆ ಗಿಣ್ಣೆ ಹೊಡ್ಕೋಬೋದ್ರಿ. ಈಗ ಮತ್ತೆ ಈಗ ಏನದ ಇದು ಕೊಂಡಿ ಪಿಂಡಿ ಈಗ ಹಾಲಕತ್ತವ್ರಿ. ಈಗ
ಚಲೋ. ಇನ್ನ ಎಷ್ಟ್ ದಿನಕ್ಕೆ ಬರ್ತರಿ ಇದು?
ಇನ್ನೊಂದು 2 ತಿಂಗಳು ಹೋತ್ರಿ.
ಹ್ಮ್ ಹ್ಮ್.
2 ತಿಂಗಳು ರೀ.
4 ಎಕರೆ ಹತ್ತಿ ಮಾಡ್ರೇನ್ರಿ?
4 ಎಕರೆ ಹತ್ತಿ ಮಾಡೀವ್ರಿ.
ಹೆಸರು ಎಷ್ಟ್ ಹಾಕಿದ್ರಿ?
1 ಎಕರೆ ಹಾಕಿವ್ರಿ ಸರ.
ಹ್ಮ್ ಹ್ಮ್.
ಒಂದ್ 4 ಚೀಲ ಆತಿತ್ರಿ ಇದು.
ಹ್ಮ್.
ಅದು ಎಲ್ಲ ಮಳಿ ಹತ್ತಿ ಒಂದಿಟ್ಟು ಬಿಡಿಸಿಲ್ಲ, ಒಂದಿಟ್ಟು ಬಿಡಿಸೀವ್ರಿ. 2 ಚೀಲ ಆಗ್ಯದ್ರಿ. ಆಳಿಗೆ ಅದಕ್ಕ ಬರೋಬ್ಬರಿ ಆಗ್ಯದ್ರಿ.
ಬರಬರ ಆಗ್ಯದ. ಒಂದ್ ವರ್ಷ ಹಂಗ ಒಂದ್ ವರ್ಷ ಹಿಂಗ.
ಹ್ಞೂ
ಹೆಸರನ್ನ ಹಾಕ್ತಿರ್ರಿ?
ಹ್ಞೂ, ಹೆಸ್ರನ್ನ ಹಾಕ್ತೀವಿ ಸರ್, ಹೆಸ್ರನ್ನ ಹಾಕ್ತೀವಿ ರೀ. ಅಂದ್ರೆ ಈ ವರ್ಷ ಎಲ್ಲ ಸ್ವಲ್ಪ ಕೂಲಿ ಆಳಿಂದ ಅದು ಡಿಮ್ಯಾಂಡ್ ಆಗಿ ಇದೆಲ್ಲ ಮಳಿ ಹತ್ತಿ ಒಂದು ಅರ್ಧ ಹೊಲ ಬಿಡಿಸಿದ್ವಿ, ಅರ್ಧ ವರ್ಷ ಬಿಡಿಸಿಲ್ರಿ.
ಹ್ಮ್ ಹ್ಮ್.
ಹಿಂಗಾಗಿ ಲಾಸ್ ಆಗ್ಯದ್ರಿ ಅದು.
ಈಗ ಬಿಟ್ರುನು ಏನಾಗಲ್ಲ, ಹೊಲಕ್ ಗೊಬ್ಬರ ಆಗ್ತದೆ.
ಹೊಲಕ್ಕೆ ಗೊಬ್ಬರ ಆತರಿ ಎಲ್ಲ.
ಹ್ಮ್.
ಇದು ಬೆಳ್ಳಿ ಪಿಳಿ ಎಲ್ಲ ಕಲ್ತು ಗೊಬ್ಬರ ಆತ್ರಿ ಇದು.
ಆಯ್ತು ಆಯ್ತು. ನಿಂಬೆ ಎಷ್ಟ್ ಎಕರೆ ಅದ್ರಿ?
ಇದು 2 ಎಕರೆ ಅದ್ರಿ ಸರ್.
2 ಎಕರೆ.
ಹಾಂ,
ಎಷ್ಟು ವರ್ಷದ ಗಿಡಗಳವ್ರಿ ಇವು?
ಈ ಒಂದು 9 ವರ್ಷನೂ ಅವ್ರಿ ಸರ್.
ಯಾವ ವೆರೈಟಿ ಅದ್ರಿ ನಿಂಬೆ?
ಇದು ಜವಾರಿ ಅದ್ರಿ ಸರ್. ಇದು ಜವಾರಿ.
ಜವಾರಿ ನಿಂಬೆ ಕಾಜ್ಗಿ.
ಹಾಂ, ಜವಾರಿ.
ಹ್ಮ್ ಹ್ಮ್. ಇದ್ರಾಗ ಏನೇನ್ ವರ್ಷ ವರ್ಷ ಏನೇನ್ ಕೆಲ್ಸಗಳು ಮಾಡ್ತೀರಿ ಇದ್ರೊಳಗ?
ಇದ್ರಾಗ ಕೆಲಸ ಎಲ್ಲ ಕೆಲಸ ಸರ ಇದಕ್ಕೆ ಏನಿಲ್ರಿ. ಈಗ ಇದು ನೀರು ಬಿಡೋದ್ರಿ, ಇದಕ್ಕೆ ಮತ್ತೆ ಅಗತಿ ಮಾಡ್ಕೋದ್ರಿ, ಒಳಗೆ ಮುಳ್ಳು ಕಟ್ ಮಾಡೋದು.
ಯಾವ ಟೈಮ್ನಾಗ ಅಗತಿ ಮಾಡ್ತೀರಿ ಸರ್?
ಇದು ಉತ್ರಿ ಮಳಿ ಅಂತೇಳಿ ಈಗ ಮಾಡ್ಬೇಕ್ರಿ ಈಗ.
ಹ್ಮ್ ಹ್ಮ್. ಅಗತಿ ಮಾಡೋದಂದ್ರ ಏನೇನ್ ಮಾಡ್ತೀರ ಅದಕ್ಕ?
ಅಗತಿ ಮಾಡೋದಂದ್ರೆ ಈಗ ಬೆಡಗ ತೊಗೊಂಡು ಹಡ್ಡದ್ರಿ.
ಹ್ಮ್.
ಅಂದ್ರೆ ಸ್ವಲ್ಪ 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 ಮೆತ್ತಗೆ ಮಾಡಿ ಬಿಟ್ರೆ ಅದು ಬೇರ್ ಹರಿತಂದ್ರೆ ಸ್ವಲ್ಪ ಅದು ಗಿಡ ಚಲೋ ಬರ್ತದೆ ರೀ, ಹೂವು ಹಿಡಿತದೆ ರೀ.
ಹ್ಮ್ ಹ್ಮ್
ಸ್ವಲ್ಪ ಬಾಡ್ದಾಗ ರೀ ಹೂವು ಹಿಡಿತದೆ ಅದು.
ಇದಕ್ಕೇನ್ ಕಟಿಂಗ್ ಏನ್ ಮಾಡ್ತೀರೇನ್ರಿ?
ಹ್ಞೂ, ಒಳಗೆ ಅದು ಒಣ ಮುಳ್ಳಾದ ಕಟ್ ಮಾಡ್ಕೋಬೇಕು ರೀ ಅದು.
ಹ್ಮ್, ಅಷ್ಟೇ ಒಣಗಿರೋದಷ್ಟೇ ಕಟ್ ಮಾಡ್ಕೊಂಡ್ಬಿಟ್ರೆ ಆಯ್ತ್ರಿ.
ಹಾಂ ರೀ. ಹಾಂ, ಒಣಗಿದ ಅಷ್ಟೇ ಕಟ್ ಮಾಡ್ಕೋತ್ರಿ ಒಳಗಿಂದ.
ಅಂದಾಜು ಎಷ್ಟು ಬರ್ತದ್ರಿ ವರ್ಷಕ್ಕೆ ಇದ್ರಲಿಂದ ಆದಾಯ ನಿಮ್ಗೆ?
ವರ್ಷಿಗೆ ಈಗ 1 ಲಕ್ಷ ರೂಪಾಯಿ ಆಗ್ಬೋದು ರೀ.
1 ಲಕ್ಷದವರೆಗೆ ಆಗ್ತದ್ರಿ ಒಟ್ಟ.
ಹಾಂ ಹಾಂ ರೀ. ಮಳೆಗಾಲಕ್ಕೆ ರೇಟ್ ಇರಲ್ಲ ರೀ, ಬ್ಯಾಸಿಗೆ ರೇಟ್ ಇರ್ತದೆ ರೀ.
ಹ್ಮ್ ಹ್ಮ್ ಎಲ್ಲಿ ಜೇವರ್ಗಿ ಮಾರ್ಕೆಟ್ಗೆ ಕೊಡ್ತೀರಿ?
ಇಲ್ಲ ರೀ, ಶಾಬಾದ, ಗುಲ್ಬರ್ಗ.
ಹ್ಮ್ ಹ್ಮ್ ಅವರೇ ಒಂದ್ ಒಯ್ತಾರ್ರಿ, ನೀವು ಕೊಡ್ತೀರಿ?
ನಾವೇ ಒಯ್ಬೇಕು ರೀ, ನಾವೇ ಒಯ್ಬೇಕು ರೀ.
ಹ್ಮ್ ಒಟ್ಟ ನಿಂಬಿಲಿಂದ ಅನುಕೂಲ ಆಗ್ಯದ್ರಿ ನಿಮ್ಗೆ.
ನಿಂಬೆಲಿಂತ ಅನುಕೂಲ ಆಗ್ಯದ ರೀ.
ಇದ್ರಾಗ ಏನ್ ಜಾಸ್ತಿ ರೋಗಗಳು ಏನ್ ಬರ್ತಾವ್ರಿ ನಿಂಬ್ಯಾಗ?
ಇದಕ್ಕೇನು ಜಾಸ್ತಿ ರೋಗ ಏನಿಲ್ಲ ರೀ.
ಹ್ಮ್ ಹ್ಮ್
ಇದಕ್ಕೇನು ಸುಮ್ಮ ಪೂರಾ ಸಿಂಪಲ್ ರೀ ಇದು ಪೂರಾ. ಇದಕ್ಕೇನು ಸುಮ್ಮ ಸಾದಾ ಎಣ್ಣೆನೇ ಹೊಡ್ಕೊತ ಹೋಗೋದ್ರಿ ಯಾವಾಗಲೂ ಇದಕ್ಕೆ.
ಹ್ಮ್ ಗೊಬ್ಬರ ಎಷ್ಟ್ ಸಾರಿ ಕೊಡ್ತೀರಿ ಸರ್?
ಗೊಬ್ಬರ ವರ್ಷಕ್ಕೆ ಒಂದು ಸರ್ತಿ ಕೊಡ್ತೀವಿ ರೀ.
ವರ್ಷಕ್ಕೆ?
ತಿಪ್ಪಿ ಗೊಬ್ಬರ ರೀ, ತಿಪ್ಪಿ ಗೊಬ್ಬರ ರೀ.
ಹ್ಮ್ ಹ್ಮ್ ಅಷ್ಟ್ ಕೊಟ್ರೆ ಆಯ್ತು.
ಇದಕ್ಕೇನು ಸರ್ಕಾರ ಗೊಬ್ಬರ ಹಾಕಲ್ಲ ರೀ ಒಟ್ಟು ಇದಕ್ಕೆ, ಬರೀ ತಿಪ್ಪಿ ಗೊಬ್ಬರ ರೀ.
ಹ್ಮ್
ಮತ್ತೆ ಎಣ್ಣೆನೂ ಇವೇ ಸಾದಾ ಎಣ್ಣೆನೇ ಹೊಡ್ಕೊತ ಹೋಗೋದ್ರಿ ಇದಕ್ಕೆ.
ಹ್ಮ್
ಇದು ಒಂದು 2 ಬೋರ್ ಅವ್ರಿ ಸರ್,
ಹಾಂ ರೀ.
ಬೋರ್ ರೀ.
ಹಾಂ ರೀ.
ಆ ಬೋರಿನ ನೀರ ಇದು ಕೃಷಿ ಹೊಂಡಕ್ಕೆ ಸ್ಟಾಕ್ ಮಾಡ್ತೀವಿ ರೀ.
ಓ, ಬೋರ್ಲಿಂದ ಇಲ್ಲಿ ಸ್ಟಾಕ್ ಮಾಡ್ತೀರೇನ್ರಿ?
ಸ್ಟಾಕ್ ಮಾಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇದು ಇಲ್ಲಿ ವಾತಾವರಣ ಇಲ್ಲಿ ಕೃಷಿ ಹೊಂಡಕ್ಕೆ ಹಾಕಿದಾಗ ಸ್ವಲ್ಪ ಚೇಂಜ್ ಆಗಿ ತಿಂದು ಅದ್ರಲಿಂತ ಏನದ ನಾವು ಕೃಷಿ ಹೊಂಡದ್ಲಿಂತ ನಾವು ಡ್ರಿಪ್ಪಿಗೆ ಏನದ ಅದಕ್ಕೊಂದು ಮ್ಯಾಲಿನ ಮೋಟ್ರ್ ಕೊಂಡಿಸಿವಿ ರೀ.
ಬಿಸಿಲು ಗಾಳಿ ತಿಂದು ಎಲ್ಲ ಕಡೆ ಸಪ್ಲೈ ಮಾಡಿ. ಹ್ಮ್ ಹ್ಮ್
ಆ ಕಡೆ ಡ್ರಿಪ್ಪಿಗೆ ಏನದ ಡ್ರಿಪ್ಲಿಂದ ಬಿಡ್ತೀವಿ ರೀ ಸರ್.
ಹ್ಮ್ ಈ ತರ ಮಾಡೋದ್ರಿಂದ ಚಲೋ ಆಗ್ಯದ್ರಿ.
ಹಾಂ, ಅನುಕೂಲ ಇದೆ ಸರ್, ಅನುಕೂಲ ಇದೆ.
ಇಲ್ಲೊಂದ್ ಪೈಪ್ ಬಿಟ್ಕೊಂಡ್ರಲ್ರಿ, ಇದ್ರದ್ದು ಎದ್ರ ಸಲಾಗ್ರಿ?
ಇದು ಮ್ಯಾಲೆ ಹೊಲ್ದಂದ ನೀರು ಬಂದು ಇದಕ್ಕೆ ಸ್ಟಾಕ್ ಆಗಂಗ್ರಿ ಮಳೆಗಾಲದಾಗ ರೀ.
ಓಹೋ ಹೋ, ಮಳೆಗಾಲದಾಗ ನೀರ್ ಜಾಸ್ತಿ ಬಂದು ಆ ನೀರ್ ಇಲ್ಲಿಗೆ ಬಂದು ಸ್ಟಾಕ್ ಆಗಂಗ.
ಇದಕ್ಕೆ ಸ್ಟಾಕ್ ಆಗಂಗ. ಹ್ಞೂ ಹ್ಞೂ ಇದಕ್ಕೆ ಮ್ಯಾಲಿನ ನೀರು ಬಂದು ಸ್ಟಾಕ್ ಆಗಂಗೂ ಮಾಡೀವ್ರಿ ಸರ್.
ಹ್ಮ್ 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 ಒಳ್ಳೆ ಐಡಿಯಾ ಮಾಡಿರಿ ಸರ್.
ಹಾಂ ಸರ್.
ಹುಣ್ಚಿ ಗಿಡ ಎಷ್ಟಾವ್ರಿ ಡೊಣಕ್ಕ?
ಒಂದು 20 ಗಿಡ ಅವ್ರಿ ಸರ್.
20 ಗಿಡ ಅವ್ರಿ.
ಹಾಂ,
ಯಾವಾಗ ಹಚ್ಚಿದ್ವು ಅವ್ರಿ ಇವು?
ಇವು ನಮ್ಮ ಅಪ್ಪರ ಕೈ ಮೇಲೆ ಹಚ್ಚಿದ್ವಿ ರೀ ಸರ್.
ಹಾ ಹಾ ಇದ್ರಲಿಂದ ಏನಾದ್ರ ಅನುಕೂಲ ಆಗ್ಯದ್ರಿ ನಿಮ್ಗ?
ಅನುಕೂಲ ಆಗ್ಯದ ರೀ ಸರ್. ವರ್ಷ ಅವು ಏನು ಮಾಡಿ ಬಿಡ್ತೀವಿ ನಾವು, ಅವು ಉಂಡ ಗುತ್ತಿನೇ ಕೊಟ್ಟು ಬಿಡ್ತೀವಿ ಸರ್. ಅವು ವರ್ಷ ಒಂದು 10,000 12,000ಕ್ಕೆ ಹಿಂಗೆ ಅವ್ರಿಗೆ ಗುತ್ತಿನೇ ಕೊಟ್ಟು ಬಿಡ್ತೀವಿ ರೀ.
ಹಾ ಹಾ ಹಾ
ಅದ್ರಲ್ಲಿಂದ ಅನುಕೂಲ ಆಗ್ಯದ ರೀ ಸರ್.
ನೋಡ್ರಿ, ಡೊಣಕ್ಕಿದ್ ಗಿಡ ಎಲ್ಲ ಕಡಿತಿರ್ತಾರ.
ಹಾಂ, ಡೊಣಕ್ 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 ಇದ್ದೀವಿ ರೀ.
ಇವು ಏನು ಮಾಡ ನಮ್ಗೇನು ಕೇಳಲ್ಲ ಅವು,
ಹಾಂ, ಅದಕ್ಕೇನು ಎಣ್ಣೆ ಇಲ್ಲ, ನೀರಿಲ್ಲ, ಏನೂ ಇಲ್ಲ.
ತಮ್ಮಷ್ಟಕ್ಕೆ ತಾವೇ ಆದಾಯ ಕೊಡ್ತಾವ.
ಅನುಕೂಲ ಐತಿ.
ಅದಕ್ಕೆ ಹಿರಿಯರು ಬುದ್ಧಿ ಉಪಯೋಗಿಸಿ ಡೊಣಕ್ಕೆ ಎಲ್ಲಾ ಗಿಡಗಳು ಬೆಳಿತಿದ್ರು ಅವಾಗ.
ಹಾಂ,
ಈಗೆಲ್ಲ ಡೊಣನೇ ಹಸ್ರು ಮಾಡ್ಲಕತ್ತಾರ, ಡೊಣನೇ ಇಟ್ಟಿಲ್ರಿ.
ಹೌದು ಹೌದು. ಇಲ್ಲ, ಅವು ಇದ್ದಿದ್ದು ಅನುಕೂಲ ಆಗ್ಯದ ರೀ ಸರ್. ಹಚ್ಚಿದ್ದು ಮೊದಲು ಹಿಡ್ದು.
ಹ್ಮ್ ಹ್ಮ್ ಈ ಪ್ಲಾಟ್ ಎಷ್ಟ್ ಎಕರೆ ಆದ್ರಿ ಇದು?
ಒಂದು 2.5 ಎಕರೆ ಅದ ರೀ ಸರ್.
2.5 ಎಕರೆ.
ಹಾಂ ರೀ.
ಹ್ಮ್ ಹ್ಮ್ ಇದ್ರೊಳಗೆ ಏನೇನ್ ಬೆಳಿತೀರಿ ಸರ್?
ಮೊದಲು ಪಪ್ಪಾಯ ಹಚ್ಚಿದ್ದೇವೆ ರೀ ಸರ್.
ಹ್ಞೂ ರೀ.
ಅದು ಪಪ್ಪಾಯ ತೆಗೆದು ಈಗ ದಾಳಂಬ್ರಿ ಹಚ್ಚಿದ್ದೇವೆ ರೀ ಸರ್.
ದಾಳಿಂಬ್ರಿ ಮಾಡಿರಿ.
ದಾಳಂಬ್ರಿ ಮಾಡೀವಿ ಸರ್.
ನಡುವ ತೊಗರಿನ ಹಾಕೊಂಡಿರಿ.
ಹಾಂ, ತೊಗರಿನ ಹಾಕೊಂಡಿವ್ರಿ ಸರ್. ಈಗ ಮತ್ತೆ ಒಂದು 2-3 ತಿಂಗಳದಾಗ ಈಗ ದಾಳಂಬ್ರಿ ಚಾಟ್ನಿ ತೊಗೋದಾರಿ ಸರ್. ಕಟಿಂಗ್ ಇದು ಕಾಯಿ ಹಿಡಿಯೋ ಚಾಟ್ನಿ ರೀ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಯಾಕೆ ಅಲ್ತನ ಕುಲ್ಲ ಬಿಡೋದಂತ ತೊಗರಿ ಬಿತ್ತೀವಿ ರೀ ಇದು.
ಹ್ಮ್ ಹ್ಮ್ ಹ್ಮ್
ಈಗ ಅದು ಒಂದು 3 ತಿಂಗಳದಾಗ ಚಾಟ್ನಿ ತೊಗೋಬೇಕ್ರಿ, ಕಾಯಿ ಹಿಡಿಯೋ ಚಾಟ್ನಿಗೆ. ಅದು
ಈ ಗಿಡ ಹಚ್ಚಿ ಎಷ್ಟ್ ದಿನ ಆಗ್ಯದ್ರಿ ದಾಳಿಂಬ್ರಿ?
ಒಂದು 15-16 ತಿಂಗಳು ಐತ್ರಿ ಸರ್.
15-16 ತಿಂಗಳ ಆಗ್ಯದ್ರಿ.
ಹಾಂ,
ಅಲ್ಲಿ ತನ ಏನೇನ್ ಬೆಳ್ಕೊಂಡ್ರಿ ಇದ್ರೊಳಗ? ತೊಗರಿ ಹಾಕ್ಯಂಡ್ರಿ.
ಪಪ್ಪಾಯಿ ಮೊದಲು ಹಚ್ಕೊನ ಅದ್ರಾಗ ತಂದು ದಾಳಂಬ್ರಿ ಹಚ್ಕೊಂಡಿವ್ರಿ ಸರ್.
ಹ್ಮ್
ಪಪ್ಪಾಯಿ ಮೊದಲು ಹಚ್ಚಿ ಅದ್ರಾಗ ಮತ್ತೆ ದಾಳಂಬ್ರಿ ಹಚ್ಕೊಂಡಿವ್ರಿ ಅದ್ರಾಗ.
ಹ್ಮ್
ಈ ಪಪ್ಪಾಯಿ ತೆಗ್ದಿವ್ರಿ. ಈಗ ಮತ್ತೇನದ ಅದ ದಾಳಂಬ್ರಿಗ ತೊಗರಿ ಬಿತ್ಕೊಂಡಿವ್ರಿ ಸರ್.
ತೊಗರಿ ಹಾಕ್ಯಂಡ್ರಿ.
ಹ್ಞೂ ಸರ್.
ಈ ತೊಗರಿ ಮುಗಿದ್ಮೇಲೆ ದಾಳಿಂಬ್ರಿ ಬಂದ್ಬಿಡ್ತದ್ರಿ.
ದಾಳಂಬ್ರಿ ಇನ್ನು ದಾಳಂಬ್ರಿ ಒಂದೇ ಇಟ್ಕೋತ ಹೋಗ್ಬಿಡೋದ್ರಿ ಇನ್ನು.
ಇದು ಯಾವ ತಳಿ ಆದ್ರಿ ದಾಳಿಂಬ್ರಿ?
ಅವು ರೀ ಜೈನ್ ಕಂಪ್ನಿ ಅದ ಸರ್.
ಜೈನ್ ಕಂಪ್ನಿ ಯಾವ ತರ ಆದ್ರಿ ಇದು ಚಲೋ ಆದ್ರಿ?
ಜೈನ್ ಕಂಪ್ನಿ. ಇದು ಕ್ವಾಲಿಟಿ ಚಲೋ ಬರ್ತಂತ ಹೇಳ್ಯಾರ ಸರ್.
ಹ್ಮ್ ಹ್ಮ್.
ಇದೇ
ಇದ್ರೊಳಗೆ ದಾಳಿಂಬ್ರ್ಯಾಗ ಜಾಸ್ತಿ ರೋಗ ಬರ್ತಾವ ಅಂತಿರ್ತಾರ್ರಿ.
ಹಾಂ ರೀ.
ಅದಕ್ಕೆಲ್ಲ ಯಾವ ತರ ನೀವು ಮೇಂಟೈನ್ ಮಾಡ್ತೀರಿ?
ಈಗ ಅಷ್ಟು ಇದು ಎಣ್ಣೆ ಇದು ಆದಂತ ಹೇಳ್ತಾರೆ ಸರ್ ಈಗ. ಆಯ್ತಾ, ಇನ್ನೊಂದು ಈ ಕಡೆ ಆ ಕಡೆಕ್ಕಿಂತ ಇಲ್ಲಿ ರೋಗ ಜಾಸ್ತಿ ಬರಲ್ಲ ಅಂತ ಹೇಳ್ತಾರೆ ಸರ್.
ಈ ವಾತಾವರಣಕ್ಕೆ ಜಾಸ್ತಿ ಬರಲ್ಲ.
ಈ ವಾತಾವರಣಕ್ಕೆ ರೀ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಇಲ್ಲಿ ಹೆಚ್ಚಿಗೆ ದಾಳಂಬ್ರಿ ಇಲ್ಲ ಅಂತ್ರಿ ಸರ್.
ಹ್ಮ್ ಹ್ಮ್ ಹ್ಮ್.
ನಾವು ಈಗ ಕೇಳ್ಕೊಂಡ್ರಂಗ್ರಿ, ಇಲ್ಲಿ ದಾಳಂಬ್ರಿ ಹೆಚ್ಚಿಗಿದ್ದಲ್ಲಿ ರೋಗ ಬರ್ತಾವಂತ್ರಿ.
ಹ್ಮ್ ಹ್ಮ್.
ಇಲ್ಲಿ ಜಾಸ್ತಿ ಇಲ್ಲಲ್ರಿ ಸರ್, ಹಿಂಗಾಗಿ ರೋಗ ಬರಲ್ಲ ಅಂತ ಹೇಳ್ತಾರೆ. ಮತ್ತೆ ಮುಂದೇನದ ಕಾಯಿಗೆ ಏನದ ಅದೇನೋ ಒಂದು ಯಾವ್ದ ಒಂದು ಇದು ರೋಗ ಬರ್ತಂತ ಕ್ಯಾರ್ ರೋಗ, ಅದಕ್ಕೂ ಎಣ್ಣೆ ಅದಂತ್ರಿ ಈಗ.
ಹ್ಮ್. ಹ್ಮ್ ಹ್ಮ್.
ಹಾಂ ರೀ, ಅದಕ್ಕೂ ಎಣ್ಣೆ ಬರ್ತಂತ್ರಿ.
ಈಗ ಇನ್ನ ಈ ಫಲ ಬರ್ಬೇಕಂದ್ರೆ ಇನ್ನ ಎಷ್ಟ್ ದಿನ ಬೇಕಾತ್ರಿ?
ಈಗ ಇನ್ನ 3 ತಿಂಗಳು ಬಿಟ್ಟು ಈಗ ಫಲ ಚಾಲೂನೇ ಅದ್ರಿ ಸರ್ ಈಗ.
ಹ್ಮ್.
ಆದ್ರೆ ಆದ ಕಾಯಿ ಹೂವು ಹರಿದು ಕೊಡ್ಲಕತ್ತೀವಿ ರೀ.
ಹ್ಮ್ ಹ್ಮ್ ಹ್ಮ್.
ಈ ಸದ್ದ ಬಿಡಬಾರ್ದಂತ್ರಿ ಅದು. ಈ 3 ತಿಂಗಳು ಬಿಟ್ಟು ಕಾಯಿ ಹಿಡಿಯೋ ಚಾಟ್ನಿ ತಗೋಬೇಕ್ರಿ ಅದು. ಕಾಯಿ ಹಿಡಿಯೋ ಚಾಟ್ನಿ ರೀ.
ಹ್ಮ್.
ಅದು ತಗೊಂಡೇವಂದ್ರ ಮುಂದ 5 ತಿಂಗಳಿಗೆ ಬರ್ತಂತ್ರಿ ಸರ್.
ಕಾಯಿ ಸ್ಟಾರ್ಟ್ ಆಗ್ತದ್ರಿ.
ಕಾಯಿ ಕಟಾವ್ ಚಾಲು ರೀ.
ಹ್ಮ್ ಹ್ಮ್.
5 ತಿಂಗಳು ರೀ ಮುಂದೆ. 3 ತಿಂಗಳು ಇನ್ನ 8 ತಿಂಗಳದಾಗ ಪೀಕ್ ಬಂದ್ಬಿಡ್ತದ್ರಿ ಸರ್ ಕೈಗೆ.
ಹ್ಮ್. ಸರ್, ಇಷ್ಟೆಲ್ಲ ಮಾಡಿದಿರಿ, ಏಕದಳ ಧಾನ್ಯ ಬೆಳಿತೀರಿ, ದ್ವಿದಳ ಧಾನ್ಯ ಬೆಳಿತೀರಿ, ಹಣ್ಣಿನ ಗಿಡಗಳನ್ನು ಬೆಳೆದ್ರಿ. ಇಷ್ಟೆಲ್ಲ ಮಾಡ್ಬೇಕಂದ್ರೆ ನೀವು ಮಾಹಿತಿ ಯಾವ ತರ ತಗೊಳ್ತೀರಿ? ಏನಾದ್ರೂ ಸಮಸ್ಯೆ ಬಂದಾಗ ಯಾವ ತರ ಪರಿಹಾರ ಕಂಡುಕೊಳ್ತೀರಿ ಸರ್ ನೀವು?
ಈಗ ಜೇವರ್ಗಿ ಕೃಷಿ ವಿಜ್ಞಾನ ಕೇಂದ್ರ ರದ್ದೇವಾಡಿಗ್ರಿ ಸರ್.
ಹ್ಮ್.
ಅವರು ವಾಸುದೇವ ಸರ್ ಅಲ್ಲಿಂದ ನಾವು ಮಾಹಿತಿ ತಗೋತೀವ್ರಿ ಸರ್ ನಾವು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವ್ರು ಬಂದು ಹೊಲಕ್ಕೆ ಬಂದು ಹೇಳ್ತಾರೆ ಸರ್ ನಮಗ. ಹಂಗೆ ನಾವು ಹೋಗಿ ಇಲ್ಲಕ ಫೋಟೋ ತಕೊಂಡು ಹೋಗಿ ಭೇಟಿಯಾಗಿ ಕೇಳ್ತೀವ್ರಿ ಸರ್.
ಏನನ್ನ ಸಮಸ್ಯೆ ಬಂದಾಗ ಅದ್ರ ಫೋಟೋ ತಕೊಂಡೋಗಿ ಕೇಳ್ತೀರಿ.
ಕೇಳ್ತೀವ್ರಿ ಸರ್.
ಹ್ಮ್ ಹ್ಮ್.
ಅವ್ರು ತೋಟಕ್ಕೂ ಬಂದು ಹೇಳ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್.
ಮತ್ತೇನದ ಕಲಬುರಗಿ ಕೃಷಿ ವಿಜ್ಞಾನ ಕೇಂದ್ರ ರಾಜು ತೆಗ್ಗೇಳಿ ಸರ್ ರೀ.
ಹ್ಮ್.
ಅವ್ರಿಗೂ ಬರ್ತಾರೆ ಸರ್, ಹೇಳ್ತಾರೆ, ನಾವು ಕೇಳ್ತೀವ್ರಿ ಸರ್ ಹೋಗಿ ನಾವು.
ಒಟ್ಟ ಕೃಷಿ ವಿಜ್ಞಾನ ಕೇಂದ್ರದಿಂದ ಅನುಕೂಲ ಆಗ್ಯದ್ರಿ.
ಅನುಕೂಲ ಆಗ್ಯದ ಸರ್.
ಹ್ಮ್ ಹ್ಮ್ ಹ್ಮ್.
ನಿಂಬಿದು 1 ಲಕ್ಷ ಆತ್ರಿ ಸರ್ ವರ್ಷ. ಈಗ ದಾಳಂಬ್ರಿ ಈ ವರ್ಷ ಹಚ್ಚಿವ್ರಿ ಸರ್, ಈಗ ಒಂದು 4-5 4 ಲಕ್ಷ ಆಗ್ಬೇಕಂತ ಲೆಕ್ಕ ಆದ್ರಿ ಸರ್.
ಹ್ಮ್.
ಇನ್ನ ಮುಂದಾದ್ರಿ ಈಗ ಅದು. ಈಗ ಹತ್ತಿದೊಂದು 2-3 ಲಕ್ಷ ರೀ, ತೊಗರಿದು ಒಂದು 2 ಲಕ್ಷ ರೀ. ಈಗ ಮತ್ತೆ ಇಂಥವೆಲ್ಲ ಕಾಯಿಪಲ್ಯ ಹಿಂಗಿದ್ರೆ ಅವು ಒಂದು ಲಕ್ಷ 1.5 ಲಕ್ಷ ರೀ.
ಮನೆ ಖರ್ಚಿಗೆ ಆಗ್ತವ್ರಿ.
ಇಂಥವೆಲ್ಲ ಹೊಸ ಲೆಕ್ಕ ಹಿಡಿದ್ರು ಒಂದು 4-5-6 ಲಕ್ಷ ಆಗ್ಬೋದು ರೀ.
ಒಟ್ನಲ್ಲಿ ಸಮಗ್ರ ಕೃಷಿ ಮಾಡೋದ್ರಿಂದ ನಿಮ್ಗೆ ಆರಾಮ ಅದ್ರಿ.
ಹಾಂ ರೀ. ಆರಾಮ ಆರಾಮ ಆರಾಮ.
ಹ್ಮ್. ಆದಾಯನ ಅದ, ಆರಾಮ್ನ ಅದ್ರಿ.
ಅದ ಹಾಂ, ಆರಾಮ ಆರಾಮ.
ದುಡಿತನ ಚಲೋ ಆಗ್ತದ್ರಿ.
ಹಾಂ ಹಾಂ.
ಓಕೆ ಸರ್, ತುಂಬಾ ತುಂಬಾ ಧನ್ಯವಾದಗಳು ಸರ್.
ನಮಸ್ಕಾರ ಸರ್, ನಮಸ್ಕಾರ.